ಪ್ರತಿಯೊಬ್ಬ UGCET ವಿದ್ಯಾರ್ಥಿಗಳೇ ಗಮನಿಸಿ, ಈ ಒಂದು ವಿಡಿಯೋದಲ್ಲಿ KEA ಪ್ರಾಧಿಕಾರದಂಥ ಮಹತ್ವದ ಮೂರು ಪ್ರಕಟಣೆಗಳು ಕೊಟ್ಟಿದ್ದಾರೆ. ಆ ಒಂದು ಮೂರು ಪ್ರಕಟಣೆಗಳು ಯಾರಿಗೆ ಅನ್ವಯಿಸುತ್ತೆ, ಯಾರಿಗೆ ಅನ್ವಯಿಸೋದಿಲ್ಲ, ಆಮೇಲೆ ಹಾಲ್ ಟಿಕೆಟ್ ಏಕೆ ಡೌನ್ಲೋಡ್ ಆಗ್ತಾ ಇಲ್ಲ, ಆಮೇಲೆ ಎಕ್ಸಾಮಿನೇಷನ್ ಸೆಂಟರ್ ನಾವು ಹಾಕಿದ್ದೊಂದಿದೆ, ನಮಗೆ ಬಹಳಷ್ಟು ದೂರದಲ್ಲಿ ಕೊಟ್ಟಿದ್ದಾರೆ ಅನ್ನೋ ವಿದ್ಯಾರ್ಥಿಗಳಿಗೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳೋರಾಗಿ. ಮುಖ್ಯವಾಗಿ ಅವರು ಪ್ರಕಟಣೆಗಳು ಏನು ಬಿಟ್ಟಿದ್ದಾರೆ ನೋಡೋಣ. ಈ ಒಂದು ಪ್ರವೇಶ ಅಂತ ಕ್ಲಿಕ್ ಮಾಡಿ, ಇಲ್ಲಿ UGCET 2024 ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೂರು ಪ್ರಕಟಣೆಗಳಿವೆ. ಒಂದನೇದು UGCET 2024ಕ್ಕೆ UG ನೀಟನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳ ಪ್ರಕಟಣೆ ಅಂತ ಇದೆ. ಎರಡನೇದು UGCET 2024ಕ್ಕೆ ಕಲಬುರ್ಗಿ, ಓಕೆ, ಈ ಒಂದು ಕಲಬುರ್ಗಿ ಅಭ್ಯರ್ಥಿಗಳು ತಪ್ಪಾಗಿ ಪರೀಕ್ಷಾ ಕೇಂದ್ರ ನಮೂದಿಸಿರುವ ಬಗ್ಗೆ ಪ್ರಕಟಣೆ ಇದೆ. ಅದರಂತೆ UGCET 2024ರ ಚಿತ್ರದುರ್ಗದ ಅಭ್ಯರ್ಥಿಗಳಿಗೆ ಪ್ರಮುಖ ಸೂಚನೆ ಅಂತ ಇದೆ. ಓಕೆ, ಅದರಂತೆ ಈ ಮೂರು PDF ಅನ್ನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಒಂದನೇದಾಗಿ ಈ ಒಂದು UG ನೀಟನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳು ಅಂದರೆ ಈ ಒಂದು PDF open ಮಾಡಿ ನೋಡೋಣ. ಮೊದಲಿಗೆ ನೋಡಿ, ಒಂದು ಟಿಪ್ಪಣಿ ಕೊಟ್ಟಿದ್ದಾರೆ. UGCET 2024ಕ್ಕೆ ಸಂಬಂಧಿಸಿದಂತೆ UG NEET ಅನ್ನು ಮಾತ್ರ ಆಯ್ಕೆ ಮಾಡಿರುವ ಅಭ್ಯರ್ಥಿಗಳಿಗೆ CET ಪ್ರವೇಶ ಪತ್ರ ಡೌನ್ಲೋಡ್ ಆಗುವುದಿಲ್ಲ. ಸದರಿ ಅಭ್ಯರ್ಥಿಗಳಿಗೆ ನೀಟ್ ಸೀಟು ಹಂಚಿಕೆಯಲ್ಲಿ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಭಾಗವಹಿಸಲು ಅರ್ಹರಿರುತ್ತಾರೆ, ಅವಕಾಶವಿರುತ್ತೆ ಅಂತ ಕೊಟ್ಟಿದ್ದಾರೆ ಕಾರ್ಯನಿರ್ವಾಹಕ ನಿರ್ದೇಶಕರು. ಇದರ ಅರ್ಥ ನೋಡಿ, KCET application ಹಾಕುವಾಗ ಇಲ್ಲಿ ಫಾರ್ ಎಕ್ಸಾಂಪಲ್ ನಿಮಗೊಂದು ಇಮೇಜ್ ತೋರಿಸ್ತೀನಿ. ಇಲ್ಲಿ ನೋಡಿ, KCET application fill up ಮಾಡುವಾಗ ಕೊನೆಯಲ್ಲಿ ಬ್ಯಾಂಕ್ ಡೀಟೇಲ್ ಆದ ತಕ್ಷಣ ಒಂದು ಡಾಕ್ಯುಮೆಂಟ್ ಅಪ್ಲೋಡ್ ಇರುತ್ತೆ. ಡಾಕ್ಯುಮೆಂಟ್ ಅಪ್ಲೋಡ್ ಆದ ತಕ್ಷಣ ಒಂದು ಕೋರ್ಸ್ ಸೆಲೆಕ್ಟ್ ಮಾಡೋದಿತ್ತು. ಇಲ್ಲಿ ನೋಡಿ, ಇದು ನಿಮಗೆ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ನೀವು ಸೇರ ಬಯಸುವ ಕೋರ್ಸನ್ನು ಆಯ್ಕೆ ಮಾಡಿ ಅಂತ ಇತ್ತು. ಅದರಲ್ಲಿ ನೀವು UG medical, dental, AYUSH, UG NEET ಮಾತ್ರ ನೀವು ಸೆಲೆಕ್ಟ್ ಮಾಡಿದರೆ, ಉಳಿದಂತೆ ಮೂರು ಬಿಟ್ಟು only UG medical, UG dental, UG AYUSH ಅಂತ ಇದರಲ್ಲಿ ಇದು ಸೆಕೆಂಡ್ ಆಪ್ಷನ್ ಮಾತ್ರ ಚಾಯ್ಸ್ ಮಾಡ್ಕೊಂಡಿದ್ರೆ ನಿಮಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗೋದಿಲ್ಲ ಅಂತ ತಿಳಿಸಿದ್ದಾರೆ. ಓಕೆ, ಯಾರು ನಾಲ್ಕು ಆಪ್ಷನ್ಸ್ ಕ್ಲಿಕ್ ಮಾಡಿದ್ದಾರೆ ಅವ್ರಿಗೆ ಹಾಲ್ ಟಿಕೆಟ್ ಆಲ್ರೆಡಿ ಡೌನ್ಲೋಡ್ ಆಗಿದೆ. ಯಾರಿಗೆ UG medical, dental, AYUSH ಮಾತ್ರ ಒಂದು ಪಾರ್ಟಿಸಿಪೇಟ್ ಮಾಡೋರಿದ್ದಾರೆ ಅವರಿಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗೋದಿಲ್ಲ. ಆದರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅವರಿಗೆ ಮೆಡಿಕಲ್ ಕೌನ್ಸಿಲಿಂಗೋಸ್ಕರ ಕನ್ಸಿಡರ್ ಮಾಡ್ತಾರೆ ಅಂತ ತಿಳಿಸಿದ್ದಾರೆ ಆ ನೋಟಿಸಿನ ಪ್ರಕಾರ. ಓಕೆ, ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ತಿಳ್ಕೊತೀನಿ. ಯಾರು ಇದು ನಾಲ್ಕು UG NEET engineering, nursing, veterinary, AYUSH, ಆಮೇಲೆ UG medical, dental and AYUSH, ಆಮೇಲೆ UG paramedical courses and UG architecture ನಾಲ್ಕು ಸೆಲೆಕ್ಟ್ ಮಾಡಿದವರಿಗೆ ಹಾಲ್ ಟಿಕೆಟ್ ಆಲ್ರೆಡಿ ಡೌನ್ಲೋಡ್ ಆಗಿದೆ. ಇದು ಒಂದನೇ ಪ್ರಕಟಣೆ ಮುಖ್ಯವಾದಂಥ ಮಾಹಿತಿ. ಆಮೇಲೆ ಎರಡನೇ ಪ್ರಕಟಣೆ ನೋಡೋಣ. ಎರಡನೇ ಒಂದು ಪ್ರಕಟಣೆ ನೋಡಿ, UGCET 2024ಕ್ಕೆ ಕಲಬುರಗಿ ಅಭ್ಯರ್ಥಿಗಳು ತಪ್ಪಾಗಿ ಪರೀಕ್ಷಾ ಕೇಂದ್ರ ನಮೂದಿಸಿರುವ ಬಗ್ಗೆ ಪ್ರಕಟಣೆ ಅಂತ ಇದೆ. ಇದು ಕೂಡ 8/4/2024ಕ್ಕೆ ಬಿಟ್ಟಿದ್ದಾರೆ. ಈ ಓಪನ್ ಮಾಡಿ ನೋಡೋಣ.
ಇಲ್ಲಿ ಮಹತ್ವದ ಪ್ರಕಟಣೆ. UGCET 2024ಕ್ಕೆ ಕಲಬುರಗಿ ಅಭ್ಯರ್ಥಿಗಳು ತಪ್ಪಾಗಿ ಪರೀಕ್ಷಾ ಕೇಂದ್ರ ನಮೂದಿಸಿರುವ ಬಗ್ಗೆ ಅಂತ ಇದೆ. ಈ ಒಂದು ವೃತ್ತಿಪರ ಕೋರ್ಸುಗಳ ಪ್ರವೇಶಾತಿಗಾಗಿ ದಿನಾಂಕ 18/4/2024 ಮತ್ತು 19/4/2024ರಂದು ನಡೆಸಲಾಗುವ CET 2024ಕ್ಕೆ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳಿಗೆ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಸೂಚಿಸಲಾಗಿದೆ. ಆಲ್ರೆಡಿ ಬಹಳಷ್ಟು ವಿದ್ಯಾರ್ಥಿಗಳು ಡೌನ್ಲೋಡ್ ಕೂಡ ಮಾಡ್ಕೊಂಡಿದ್ದಾರೆ. ಕೆಲವು ಅಭ್ಯರ್ಥಿಗಳು ಕೋಲಾರದಿಂದ ಕಲಬುರಗಿ ಕೇಂದ್ರಕ್ಕೆ ಪರೀಕ್ಷಾ ಕೇಂದ್ರವನ್ನು ಬದಲಾಯಿಸಿಕೊಳ್ಳಲು ಪ್ರಾಧಿಕಾರ ಅಂತ ಕೋರಿ ಇಮೇಲ್ಗಳನ್ನು ಸಲ್ಲಿಸುತ್ತಿದ್ದಾರೆ. ಅಭ್ಯರ್ಥಿಗಳು ಸಲ್ಲಿಸುವ ಮನವಿಯನ್ನು ಪರಿಶೀಲಿಸಲಾಗಿದೆ. ಅರ್ಜಿಯನ್ನು ಎಡಿಟ್ ಮಾಡುವ ಸಂದರ್ಭದಲ್ಲಿ ಅಭ್ಯರ್ಥಿಗಳು ಅವರಾಗಿಯೇ ಕಲಬುರಗಿ ಕೇಂದ್ರದಿಂದ ಕೋಲಾರ ಕೇಂದ್ರವನ್ನು ಆಯ್ಕೆ ಮಾಡಿರುವುದು ಕಾಣಸಿಗುತ್ತೆ. ಈ ರೀತಿ ತಪ್ಪಾಗಿ ಪರೀಕ್ಷಾ ಕೇಂದ್ರಗಳನ್ನು ಎಡಿಟ್ ಸಂದರ್ಭದಲ್ಲಿ ಬದಲಾಯಿಸಿಕೊಂಡಿರುವ ಅಭ್ಯರ್ಥಿಗಳ ವಿವರಗಳನ್ನು ಪ್ರಾಧಿಕಾರವು ಸಂಗ್ರಹಿಸುತ್ತಿದೆ. ತಪ್ಪಾಗಿ ಪರೀಕ್ಷಾ ಕೇಂದ್ರಗಳನ್ನು ಆಯ್ಕೆ ಮಾಡಿರುವಂತಹ ಅಭ್ಯರ್ಥಿಗಳು ಪರೀಕ್ಷಾ ಕೇಂದ್ರ ಬದಲಾವಣೆಗೆ ಅವರು ವ್ಯಾಸಂಗ ಮಾಡಿರುವ PU ಕಾಲೇಜಿನ ಪ್ರಿನ್ಸಿಪಾಲರ ಮುಖಾಂತರ ಸಕಾರಣವನ್ನು ನೀಡಿ ಮನವಿ ಸಲ್ಲಿಸಬೇಕಂತ ತಿಳಿಸಿದ್ದಾರೆ. ಆದರೆ ಅಂಥ ಅಭ್ಯರ್ಥಿಗಳು ಈ ಕೆಳಗಿನ ಕ್ರಮವನ್ನು ಪಾಲಿಸಬೇಕಾಗತ್ತೆ. ಮುಖ್ಯವಾಗಿ ನೋಡಿ, ಒಂದನೇದು, ಪರೀಕ್ಷಾ ಕೇಂದ್ರ ಬದಲಾವಣೆ ಕೋರಿ ವ್ಯಾಸಂಗ ಮಾಡಿರುವ ಆಯಾ PU ಕಾಲೇಜಿನ ಪ್ರಿನ್ಸಿಪಾಲರ ಮೂಲಕ ಮನವಿ ಸಲ್ಲಿಸಬೇಕು. ಮನವಿಯಲ್ಲಿ ಅಭ್ಯರ್ಥಿಗಳ ಹೆಸರು, ಅರ್ಜಿ ಸಂಖ್ಯೆ, CET ಪತ್ರ ಸಂಖ್ಯೆ, ಪ್ರವೇಶ ಪತ್ರದ ಪ್ರತಿ ಸಲ್ಲಿಸಬೇಕಾಗತ್ತೆ. ಅದರಂತೆ ಆಯಾ ಕಾಲೇಜಿನ ಪ್ರಿನ್ಸಿಪಾಲರ ಇಂತಹ ಅಭ್ಯರ್ಥಿಗಳ ಪಟ್ಟಿ ಮಾಡಿ ಪ್ರಾಧಿಕಾರದಿಂದ KE authority knic.in ಈ ಒಂದು ಮೇಲ್ಗೆ ಸಲ್ಲಿಸಬೇಕು. ಪ್ರಿನ್ಸಿಪಾಲರುಗಳ ಇಮೇಲ್ ಮೂಲಕ ಮನವಿ ಸಲ್ಲಿಸಲು ಕೊನೆಯ ದಿನಾಂಕ 12/4/2024 ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ವೈಯಕ್ತಿಕವಾಗಿ ಇಮೇಲ್ ಸಲ್ಲಿಸುವ ಮನವಿಯನ್ನು ಪುರಸ್ಕರಿಸಲಾಗುವುದಿಲ್ಲ. ವ್ಯಾಸಂಗ ಮಾಡಿರುವ ಆಯಾ PU ಕಾಲೇಜಿನ ಪ್ರಿನ್ಸಿಪಾಲರ ಮೂಲಕವೇ ಅರ್ಜಿ ಸಲ್ಲಿಸಬೇಕು ಅಂತ ತಿಳಿಸಿದ್ದಾರೆ. ಕಲಬುರಗಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳಿಗೆ ಜೇವರ್ಗಿ, ಬೀದರ್, ಯಾದಗಿರಿಯಲ್ಲಿ ಪರೀಕ್ಷಾ ಕೇಂದ್ರ ಹಂಚಿಕೆಯಾಗಿದ್ದಲ್ಲಿ ಸದರಿ ಅಭ್ಯರ್ಥಿಗಳು ಸಲ್ಲಿಸುವಂತಿಲ್ಲ. ನೋಡಿ, ಕಲಬುರಗಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ವಿದ್ಯಾರ್ಥಿಗಳು ನನಗೆ ಕರೆ ಮಾಡಿ ಕೇಳಿದ್ದೀರಾ, ಕರೆ ಮಾಡ್ತಾ ಇದ್ದೀರಾ, ಆಮೇಲೆ ಕಮೆಂಟ್ಸಲ್ಲೂ ಕೂಡ ಕೇಳ್ತಾ ಇದ್ದೀರಾ. ನಾವು ಕಲಬುರಗಿ ಹಾಕಿದ್ದೆವು, ಆದರೆ ನಮಗೆ ಬೇರೆ ಒಂದು ತುಮಕೂರಿಗೆ ಬಿದ್ದಿದೆ, ನಮಗೆ ಬೆಂಗಳೂರಿಗೆ ಬಿದ್ದಿದೆ, ಈ ರೀತಿ ಆಗಿದೆ. ಭಾಳಷ್ಟು ಡಿಫ್ರೆನ್ಸ್ ಆಯಿತು, ಭಾಳಷ್ಟು ದೂರ ಆಯಿತು. ಅಂಥ ವಿದ್ಯಾರ್ಥಿಗಳು ನಿಮ್ಮ ಒಂದು ಕಾಲೇಜಿನಿಂದ, ನಿಮ್ಮ ಒಂದು ಕಾಲೇಜಿನ ಪ್ರಾಂಶುಪಾಲರಿಂದ ಅವರೊಂದು ಇಮೇಲ್ ID ಅಂತ ಅವರಿಗೆ ಮೇಲ್ ಮಾಡಿ, ಮೇಲ್ ಮಾಡಿದ ತಕ್ಷಣ ನಿಮಗೆ ಅದರ ಬಗ್ಗೆ ಒಂದು ಕ್ರಮ ವಹಿಸ್ತಾರೆ KEA ಪ್ರಾಧಿಕಾರದವರು. ಇದು ಗುಲ್ಬರ್ಗಾ ಡಿಸ್ಟಿಕ್ನವರಿಗೆ ಮಾತ್ರ. ಓಕೆ, ಉಳಿದಂತೆ ಎಲ್ಲರಿಗೂ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಯಾವೆಲ್ಲ ಡಿಸ್ಟಿಕ್ನ ವಿದ್ಯಾರ್ಥಿಗಳಿಗೆ ಯಾವ ಹಾಲ್ ಟಿಕೆಟ್ ಸೆಂಟರ್ ಇದೆ ಅದನ್ನೇ ಇರುತ್ತೆ. ಎಲ್ಲರೂ ಚೇಂಜ್ ಮಾಡಲು ಅವಕಾಶ ಇರುವುದಿಲ್ಲ. ಇದು ಸ್ವಲ್ಪ ಎಲ್ಲ ವಿದ್ಯಾರ್ಥಿಗಳು ಗಮನದಲ್ಲಿಡಿ. ಎಲ್ಲ ಡಿಸ್ಟಿಕ್ನ ವಿದ್ಯಾರ್ಥಿಗಳು ಚೇಂಜ್ ಮಾಡಲು ಬರುತ್ತಾ ಅಂತ ಕೇಳ್ತಾ ಇದ್ದೀರಾ, ಅದು ಚೇಂಜ್ ಮಾಡಲು ಸಾಧ್ಯವಿಲ್ಲ. ಓಕೆ, ಇದು ಈ ಒಂದು ಗುಲ್ಬರ್ಗಾ ವಿದ್ಯಾರ್ಥಿಗಳ ಕೆಲವೊಂದು ಈ ರೀತಿ ತೊಂದರೆ ಆಗಿದೆ. ಆದ ಕಾರಣಕ್ಕಾಗಿ ಅವರಿಗೊಂದು ಅಪಾರ್ಚುನಿಟಿ, ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಇದು ಎರಡನೇ ನೋಟಿಸ್ ಆಯಿತು. ಈಗ ಮೂರನೇ ನೋಟಿಸ್ ನೋಡೋಣ. ಇದು ಮೂರನೇ ನೋಟಿಸ್ ಏನಿದೆ, UGCET 2024ರ ಚಿತ್ರದುರ್ಗದ ಅಭ್ಯರ್ಥಿಗಳಿಗೆ ಪ್ರಮುಖ ಸೂಚನೆ ಅಂತ ಕೊಟ್ಟಿದ್ದಾರೆ. ಇದು ಚಿತ್ರದುರ್ಗದ ಅಭ್ಯರ್ಥಿಗಳಿಗೆ ಪ್ರಮುಖವಾದ ಸೂಚನೆ. ಇದನ್ನು ಓಪನ್ ಮಾಡಿ ನೋಡೋಣ.
ಪರೀಕ್ಷಾ ಕೇಂದ್ರ ಬದಲಾವಣೆ ಸೂಚನೆ ಅಂತ ಇದೆ. 18/4/2024 ಮತ್ತು 19/4/2024ರಂದು ನಡೆಸಲಾಗುವ UGCET 2024ರ ಸಾಮಾನ್ಯ ಪ್ರವೇಶ ಪರೀಕ್ಷೆ ಚಿತ್ರದುರ್ಗದಲ್ಲಿ SLV PU college near Challakere tollgate NH 48 Chitradurga ಅಂತ ಇತ್ತು. ಆ ಪರೀಕ್ಷಾ ಕೇಂದ್ರವನ್ನು ನಿಗದಿಪಡಿಸಲಾಗಿತ್ತು. ಅನಿವಾರ್ಯ ಕಾರ್ಯಗಳಿಂದ ಸದರಿ ಕೇಂದ್ರದಲ್ಲಿ ಪರೀಕ್ಷೆ ನಡೆಸಲು ಸಾಧ್ಯವಿಲ್ಲದಿದ್ದರಿಂದ ಈ ಕೆಳಗಿನ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆಯನ್ನು ನಡೆಸಲಾಗುವುದು. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಚಿತ್ರದುರ್ಗದ ಈ ಒಂದು ಎಕ್ಸಾಮ್ ಸೆಂಟ್ರಲ್ಲಿ ಬಿದ್ದಂಥ ವಿದ್ಯಾರ್ಥಿಗಳಿಗೆ ಇದು ಎಕ್ಸಾಮ್ ಸೆಂಟರ್ ಈ ಒಂದು ಎಕ್ಸಾಮ್ ಸೆಂಟ್ರಲ್ಲಿ ಟ್ರಾನ್ಸ್ಫರ್ ಮಾಡಿದ್ದಾರೆ, ಅಲ್ಲಿ ಚೇಂಜಸ್ ಮಾಡಿದ್ದಾರೆ. ಆ ಒಂದು ಎಕ್ಸಾಮ್ ಸೆಂಟರ್ ಬದಲಿ ಇವರು ಈ ಒಂದು ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಎಕ್ಸಾಮಿನೇಷನ್ ಬರೆಯಬೇಕಾಗುತ್ತೆ. ತಾತ್ಕಾಲಿಕವಾಗಿ ಇಲ್ಲಿ ಪರೀಕ್ಷೆಯನ್ನು ನಡೆಸಲು ಸಾಧ್ಯವಿಲ್ಲವಾಗಿದ್ದರಂತೆ ಇವರು ಇನ್ನೊಂದು ಪರೀಕ್ಷಾ ಕೇಂದ್ರ ಕೊಟ್ಟಿದ್ದಾರೆ. Mahesh PU college, Basaveshwara talkies road, near KSFC, Chitradurga ಅಂತ ಇದೆ. ಅಭ್ಯರ್ಥಿಗಳು ಮೇಲ್ಕಂಡ ಪರೀಕ್ಷಾ ಕೇಂದ್ರದ ಬದಲಾವಣೆ ಗಮನಿಸಿ ಪ್ರವೇಶ ಪತ್ರವನ್ನು ಪುನಃ ಇನ್ನೊಂದು ಸಲ ಡೌನ್ಲೋಡ್ ಮಾಡಿಕೊಂಡು ಪರೀಕ್ಷೆಗೆ ಹಾಜರಾಗಲು ಸೂಚಿಸಿದೆ ಅಂತ ಕೊಟ್ಟಿದ್ದಾರೆ. ಓಕೆ, ಈ ಮೂರು ಪ್ರಕಟಣೆ ಬಗ್ಗೆ ನಿಮಗೆ ಎಲ್ಲ ರೀತಿಯ ಮಾಹಿತಿ ಪೂರ್ಣವಾಗಿ ತಿಳಿದಿದೆ ಅಂತ ತಿಳ್ಕೊತೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.